ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to K B R Enterprises. ನೋಡಿದ್ರಲ್ವಾ ಹೆಂಗೆ ನೈಲ್ಸ್ ಹೊಡೆದ್ವಿ ಅಂತ? ಗಮನಿಸ್ತಾ ಇರ್ಬೋದು. ನೈಲ್ ಗನ್ ಎಲೆಕ್ಟ್ರಿಷಿಯನ್ ಗಳಿಗೆ, ಪ್ಲಂಬರ್ ಗಳಿಗೆ ಮಳೆ ಹೊಡೆದಿ, ಗಟ್ಟ ಹೊಡೆದಿ, ತೂತ ಮಾಡಿ ಹೊಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟ್ ನೈಲ್ ತಗೊಳ್ಳಿ, ಜಸ್ಟ್ ಮುಂದೆ ಹಿಂಗ್ ಫಿಟ್ ಮಾಡ್ಕೊಳ್ಳಿ. ಜಸ್ಟ್ ಹಿಂಗೆ ಹಿಂಗಂದ್ರೆ ಸಾಕು. ಒಂದು ಸೆಕೆಂಡ್ ಅಲ್ಲಿ, ಐದ್ ನಿಮಿಷ ಹತ್ತು ನಿಮಿಷ ತಗೊಳ್ಳೋ ಕೆಲಸ ಕೇವಲ ಒಂದು ಸೆಕೆಂಡ್ ಅಲ್ಲಿ ಆಗುತ್ತೆ. ಕೇವಲ ಸಾವಿರದ ಇನ್ನೂರು ರೂಪಾಯಿ. ನಮ್ಮ K B R enterprises exclusively ನಮ್ಮ ಶೋರೂಮ್ ಅಲ್ಲಿ ಮಾತ್ರ ಅವೈಲೇಬಲ್ ಇದೆ. ಕೇವಲ ಸಾವಿರದ ಇನ್ನೂರು ರೂಪಾಯಿ. ಹೆವಿ ಮೆಟೀರಿಯಲ್, ಇಂಪೋರ್ಟೆಡ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ನಿಮ್ಗೆ ಓವರ್ ಆಲ್ ಸೆಟ್ ಬರುತ್ತೆ. ಒಂದು ಫಿಫ್ಟಿ ಪೀಸಸ್ ನಿಮ್ಗೆ ಮಳೆ ಬರುತ್ತೆ. ಒಂದು ಗಾಗಲ್, ಸೇಫ್ಟಿ ಗಾಗಲ್, ಮತ್ತೆ ಟೆನ್ಷನ್, ಅಕಸ್ಮಾತ್ ಸ್ಪ್ರಿಂಗ್ ಏನಾದ್ರು ಟೆನ್ಷನ್ ಕಳ್ಕೊಳ್ತಾ ಒಂದು ಸ್ಪ್ರಿಂಗ್ ಒಂದು ಸೆಟ್ ಬರುತ್ತೆ. ಪ್ಲಸ್ ನಿಮ್ಗೆ cleaning liquid with cleaning brush, all including ಸಾವಿರದ ಇನ್ನೂರು ರೂಪಾಯಿ ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸ್ ಅಲ್ಲಿ ಎಕ್ಸ್ಕ್ಲೂಸಿವ್ಲಿ ಅವೈಲೇಬಲ್ ಇದೆ. ಎಲೆಕ್ಟ್ರಿಷಿಯನ್, ಪ್ಲಂಬರ್ ಗಳಿಗೆ ಮಾತ್ರ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಕೇವಲ ಒಂದು ಸೆಕೆಂಡ್, ನೀವು ಐದು ನಿಮಿಷ ಹತ್ತು ನಿಮಿಷ ತಗೊಳ್ಳೋ ಕೆಲಸ ಒಂದು ಸೆಕೆಂಡ್ ಅಲ್ಲಿ ಮಾಡ್ಬೋದು. ವಿಚಾರಕ್ಕೆ ಬಂದ್ರೆ ನಮ್ಮ ಶಾಪು ತಿಪಟೂರಿನ I B circle ಇಂದ ಟುವರ್ಡ್ಸ್ ಆಲ್ಕುರ್ಕೆ ಹುಳಿಯಾರ್ ರಸ್ತೆ ಒಂದು three hundred to four hundred meters ಬಂದ್ರೆ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ, ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಂತ ಗೋವಿಂದಪುರದಲ್ಲಿ. ನೀವೇನಾದ್ರು ಕಾರ್ಪೆಂಟ್ರಾ ಇಲ್ಲ ಗ್ರಾನೈಟ್ ಕೆಲಸದವ್ರ? ನೋಡಿ, powerful heavy duty imported cutting machine. ನಿಮ್ಗೆ ಎಷ್ಟು ಇಂಚು, ನಾಲ್ಕು ಇಂಚ್ ಬೇಕಾ, ಐದು ಬೇಕಾ, ಆರು ಬೇಕಾ, ಏಳು ಬೇಕಾ, ಎಂಟು ಬೇಕಾ, ಎಲ್ಲಾ ಮಾಡಲಲ್ಲೂ, ಎಲ್ಲಾ ಸೈಜ್ ಅಲ್ಲೂ, ಎಲ್ಲಾ ಬ್ರ್ಯಾಂಡ್ ಅವೈಲೇಬಲ್ ಇದೆ. ಬಾಷ್ ಇದೆ, ಡಾಂಗ್ಚಂಗ್ ಇದೆ, ಡಿ ಸಿ ಇದೆ, ಎಚ್ ಎಂ ಆರ್ ಇದೆ. ಎಲ್ಲಾ ಮಾಡಲ್ಗೂ six months armature piece to piece warranty ಇರುತ್ತೆ. ಕೇವಲ ಸಾವಿರದ ಒಂಬೈನೂರು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಬೆಸ್ಟ್ ಪ್ರಾಡಕ್ಟ್, ಒಳ್ಳೆ ಕ್ವಾಲಿಟಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಸೊ ನೀವೇನಾದ್ರು ಗ್ರೈಂಡಿಂಗ್ ಮಿಷಿನ್ ನೋಡ್ತಾ ಇದ್ದೀರಾ? ನೋಡಿ, ಹೆವಿ ಪವರ್ಫುಲ್ ಗ್ರೈಂಡಿಂಗ್ ಮಿಷಿನ್ ಕೇವಲ ಸಾವಿರದ ಮುನ್ನೂರು ರೂಪಾಯಿಂದ ಪ್ರಾರಂಭ, with six months armature piece to piece warranty. ನಿಮ್ಗೆ ನಾಲ್ಕು ಇಂಚ್ ಬ್ಲೇಡ್ ಬೇಕಾ, ಐದ್ ಇಂಚ್ ಬ್ಲೇಡ್ ಬೇಕಾ, ಏಳು ಇಂಚ್ ಬೇಕಾ, ಎಂಟು ಇಂಚ್ ಬ್ಲೇಡ್ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಎಲ್ಲಾ ಮಾಡಲ್ ಅವೈಲೇಬಲ್ ಇದೆ. ನಿಮ್ಗೆ ಇಕೋಕಿ ಬೇಕಾ, ಬಾಷ್ ಬೇಕಾ, ಡಿ ವೆಲ್ಟ್ ಬೇಕಾ, ಫೋರ್ಟಿ ಬೇಕಾ, ಎಚ್ ಎಂ ಆರ್ ಬೇಕಾ, ಡಿ ಸಿ ಎ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಎಲ್ಲಾ ಮಾಡಲ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಅವೈಲೇಬಲ್ ಇದೆ. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ವಿತ್ ಇದು ಫೈವ್ ಬ್ಲೇಡ್ ಇಂದು ಕಟಿಂಗ್ ಮಿಷಿನ್. ನೀವು ಕಟ್ ಮಾಡ್ಬಿಟ್ಟು ಉಳಿ ಉಳಿ ಸುತ್ತಿಗೆಯಲ್ಲಿ ಹೊಡಿಬೇಕನ್ನೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಮಿಷನ್ ಅಲ್ಲಿ ಕಟ್ ಮಾಡಿ ಡೈರೆಕ್ಟ್ ಪೈಪ್ ಫಿಟ್ಟಿಂಗ್ ಮಾಡಬಹುದು. ಬೆಸ್ಟ್ ಪ್ರೈಸ್, ಹೋಲ್ಸೇಲ್ ಪ್ರೈಸ್. ಒಂದ್ಸಲಿ ಕೆ ಬಿ ಆರ್ ಎಂಟರ್ಪ್ರೈಸ್ ಅನ್ನು ವಿಸಿಟ್ ಮಾಡಿ, ಈ ಆಫರ್ ನಿಮ್ದು ಹಾಕ್ಸ್ಬೋದು. ಹೋಲ್ಸೇಲ್ ಪ್ರೈಸ್ ಕೇವಲ ಸಾವಿರದ ಮುನ್ನೂರು ರೂಪಾಯಿಂದ ಪ್ರಾರಂಭ. ನೀವೇನಾದ್ರೂ ಹ್ಯಾಮರ್ ಡ್ರಿಲ್ಲಿಂಗ್ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಟ್ವೆಂಟಿ ಎಂ ಎಂ ಕೇವಲ ಸಾವಿರದ ಒಂಬೈನೂರು ರೂಪಾಯಿಂದ ಪ್ರಾರಂಭ. ಟ್ವೆಂಟಿ ಸಿಕ್ಸ್ ಎಂ ಎಂ ಎರಡ್ ಸಾವಿರದ ನಾನೂರು ರೂಪಾಯಿಂದ ಪ್ರಾರಂಭ. ಎಲ್ಲಾ ಮಾಡೆಲ್ಗಳಿಗೂ six months armature piece to piece guarantee ಇರುತ್ತೆ. ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ. ಡಿ ಸಿ ಬೇಕಾ, ಡಾಂಗ್ಚಂಗ್ ಬೇಕಾ, ಬಾಷ್ ಬೇಕಾ, ಎಚ್ ಎಂ ಆರ್ ಬೇಕಾ, ಎಲ್ಲಾ ಮಾಡಲ್ ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಅವೈಲೇಬಲ್ ಇದೆ. ನೀವೇನಾದ್ರೂ ಸ್ಕ್ರೂ ಮಿಷಿನ್ ನೋಡ್ತಾ ಇದ್ದೀರಾ? ಕೇವಲ ಸಾವಿರದ ಇನ್ನೂರು ರೂಪಾಯಿಂದ ಪ್ರಾರಂಭ, with six months warranty. Ten, thirteen, twelve M M ಎಲ್ಲಾ ವೇರಿಯೇಷನ್ ಅಲ್ಲೂ ಸಿಗುತ್ತೆ. ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ. ನಿಮ್ಗೆ ಬಾಷ್ ಬೇಕಾ, ಇಕೋಕಿ ಬೇಕಾ, ಎಚ್ ಎಂ ಆರ್ ಬೇಕಾ, ಮತ್ತೆ ಇದು ಎಲ್ಬನ್ ಸ್ಟ್ಯಾಕ್ ಬೇಕಾ, ಡಾರ್ಚೆ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಎಲ್ಲಾ ಮಾಡಲ್ ಅಲ್ಲೂ ಅವೈಲೇಬಲ್ ಇದೆ. ಸಿಕ್ಸ್ ಮಂತ್ಸ್ ವಾರಂಟಿ, ಸಾವಿರದ ಇನ್ನೂರು ರೂಪಾಯಿಂದ ಪ್ರಾರಂಭ.
ನೀವೇನಾದ್ರೂ ಚಿಪ್ಪಿಂಗ್ ಮಿಷಿನ್ ನೋಡ್ತಾ ಇದ್ರಾ? ನಮ್ಮ ಹತ್ರ ಚಿಪ್ಪಿಂಗ್ ಮಿಷಿನ್ ಕೂಡ ಅವೈಲೇಬಲ್ ಇದೆ. ಕೇವಲ ಮೂರ್ ಸಾವಿರದ ಐನೂರು ರೂಪಾಯಿಂದ ಪ್ರಾರಂಭ. ಇದಕ್ಕೂ ಅಷ್ಟೇ six months armature piece to piece warranty ಇರುತ್ತೆ. ಹಾಗೆ ನಮ್ಮ ಹತ್ರ ಎಲ್ಲಾ ಮಾಡಲ್ ಡಿ ಸಿ ಎ, ಯಾವ ಬ್ರ್ಯಾಂಡ್ ಬೇಕು, ಡಿ ಸಿ ಎ ಬೇಕಾ, ಬಾಷ್ ಬೇಕಾ, ಡಾಂಗ್ಶೆಂಗ್ ಬೇಕಾ, ಎಚ್ ಎಂ ಆರ್ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ. ಹಾಗೆ ನೀವೇನಾದ್ರೂ ಹೆವಿ ಕಾಂಕ್ರೀಟ್ ಹೊಡಿಬೇಕು, ಮನೆ ಮೋಲ್ಡ್ ಹೊಡಿಬೇಕು ಅಂತ ನೋಡ್ತಾ ಇದ್ರೆ ಅದಕ್ಕೂ ನಮ್ಮ ಹತ್ರ ಆಪ್ಷನ್ ಇದೆ. ಎಲ್ಲ ಹೆವಿ ಮಿಷಿನ್ ಡಿ ಸಿ ಎಲ್ ಇದೆ, ಡಾಂಗ್ಶೆಂಗ್ ಇದೆ, ಎಚ್ ಎಂ ಆರ್ ಇದೆ, ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಅವೈಲೇಬಲ್ ಇದೆ. ಹಾಗೆ ನೀವೇನಾದ್ರೂ ಚೈನ್ಸಾ ನೋಡ್ತಾ ಇದ್ರಾ? ಇಲ್ಲಿ ಗಮನಿಸ್ತಾ ಇರೋದು ಚೈನ್ಸಾ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಹಾಗೆ ನೀವು cut off cut off machine ನೋಡ್ತಾ ಇದ್ರಾ? ಕಟ್ ಆಫ್ ಮಿಷನ್ ಕೂಡ ಎಲ್ಲಾ ಬ್ರ್ಯಾಂಡ್, ಡಿ ಸಿ ಬೇಕಾ, ಬಾಷ್ ಬೇಕಾ, ಡಿವಾಲ್ಟ್ ಬೇಕಾ, ಇಕೋಕಿ ಬೇಕಾ, ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಕಾರ್ಪೆಂಟರ್ ಗಳಿಗೆ, ಎಲೆಕ್ಟ್ರಿಷಿಯನ್ ಗಳಿಗೆ, ಪ್ಲಂಬರ್ ಗಳಿಗೆ ಮತ್ತೆ ಗ್ರಾನೈಟ್ ಕೆಲಸದವ್ರಿಗೆ ಬ್ಲೇಡ್ ಗಳು ನೋಡ್ತಾ ಇದ್ರ, ನಮ್ಮ ಹತ್ರ ಎಲ್ಲಾ ಬ್ಲೇಡ್ ಗಳು ಎಲ್ಲಾ ಬ್ರ್ಯಾಂಡ್ ಅಲ್ಲೂ ಅವೈಲೇಬಲ್ ಇದೆ.
ಹಾಗೆ ಬ್ಲೇಡ್ಸ್ ಗಳು.
ಉಳಿಗಳು ಸಹ ಅವೈಲೇಬಲ್ ಇದೆ. ಹೋಲ್ಸೇಲ್ ರೇಟ್ ಅವೈಲೇಬಲ್ ಇದೆ. ಹಾಗೆ ನೀವೇನಾದ್ರೂ ಬ್ಯಾಟರಿ ಆಪರೇಟೆಡ್ ಮಿಷಿನರಿಗಳು ನೋಡ್ತಾ ಇದ್ರಾ? ಇಲ್ಲಿ ನೋಡಿ, ಸ್ಕ್ರೂ ಮಿಷಿನ್ ಕೇವಲ ಸಾವಿರದ ಮುನ್ನೂರು ರೂಪಾಯಿಂದ ಪ್ರಾರಂಭ ವಿತ್ ವಾರಂಟಿ ಜೊತೆಗೆ. ಹಾಗೆ screw tight, bolt nut tight loose, bike ಬಿಚ್ಚಕ್ಕೆ, car bolt ಬಿಚ್ಚಕ್ಕೆ tight loose ಮಾಡೋ machine battery operated with warranty ಜೊತೆಗೆ ಐದು ಐದೂವರೆ ಸಾವಿರದಿಂದ ಪ್ರಾರಂಭ. ಹಾಗೆ ನೀವೇನಾದ್ರೂ ಗ್ರೈಂಡಿಂಗ್ ಮಿಷಿನ್ ನೋಡ್ತಾ ಇದ್ರಾ? ನೋಡಿ, ಗ್ರೈಂಡಿಂಗ್ ಮಿಷಿನ್ ಕೂಡ ಬ್ಯಾಟರಿ ಆಪರೇಟೆಡ್ ಅವೈಲೇಬಲ್ ಇದೆ ನಮ್ಮ ಹತ್ರ. ವಿತ್ ಬ್ಯಾಟರಿ, ಎರಡು ಡ್ಯುಯಲ್ ಬ್ಯಾಟರಿ ಬರುತ್ತೆ ನಿಮ್ಗೆ. ನೋಡಿ, ಗ್ರೈಂಡಿಂಗ್ ಮಿಷಿನ್ ಬೇಕಾ? ಮತ್ತೆ ನಿಮ್ಗೆ ಏ- ಏನದು ಚೈನ್ಸಾ ಬೇಕಾ? ಚೈನ್ಸಾ ಕೂಡ ಅವೈಲೇಬಲ್ ಇದೆ. ಗ್ರೈಂಡಿಂಗ್ ಮಿಷಿನ್ ಇದೆ, ಸ್ಕ್ರೂ ಮಿಷಿನ್ ಇದೆ. ಹಾಗೆ ಆ, ಇದು bolt nut screw tight loose ಮಾಡೋ ಮಿಷಿನ್ ಗಳಿದೆ. ಎಲ್ಲಾ ಮಿಷಿನ್ ಬ್ಯಾಟರಿ ಆಪರೇಟೆಡ್ ಕೂಡ ಅವೈಲೇಬಲ್ ಇದೆ. ಇಲ್ಲ ನಿಮ್ಗೆ ಏನಾದ್ರು ಹೊಸ ತರ ಮಿಷಿನ್ ಗಳು ಬೇಕಾ? ನಮ್ಮ ಹತ್ರ ಜಸ್ಟ್ ಒಂದು ಫೋಟೋ ತೆಗ್ದು ವಾಟ್ಸ್ಆಪ್ ಮಾಡಿ ನಮ್ಮ ನಂಬರ್ಗೆ. ನಿಮ್ಗೆ ಯಾವ ತರ ಮಿಷಿನ್ ಬೇಕು ಎಲ್ಲಾ ಮಿಷಿನ್ ತರಿಸ್ಕೊಡ್ತೀವಿ. ಎಲ್ಲ ಹೋಲ್ಸೇಲ್ ಅಲ್ಲಿ ತರಿಸ್ಕೊಡ್ತಾ ಇದೀವಿ. ನಮ್ಮ ಹತ್ರ ಎಲ್ಲ ಕಾರ್ಪೆಂಟರ್ ಗಳಿಗೆ, ವೆಲ್ಡರ್ ಗಳಿಗೆ, ಎಲೆಕ್ಟ್ರಿಷಿಯನ್ಗೆ, ಪ್ಲಂಬರ್ಗೆ ಬೇಕಾಗಿರೋ ಎಲ್ಲಾ ತರ ಮಿಷಿನರೀಸ್ ಅವೈಲೇಬಲ್ ಇದೆ. ನಮ್ಮ ಅಡ್ರೆಸ್ ಬಂದು ತಿಪಟೂರಿಂದ ಹುಳಿಯಾರ್ಗ್ ಹೋಗೋ ರೋಡ್ ಅಲ್ಲಿ ಗೋವಿಂದಪುರದಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಬಂದ್ರೆ ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ಲೊಕೇಟ್ ಆಗಿದೆ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಂತ. ಒಂದ್ಸಲಿ ಭೇಟಿ ಮಾಡಿ, ನಿಮ್ಗೆ ಬೆಸ್ಟ್ ಆಫರ್ಸ್ ಮಾಡ್ಕೊಡ್ತೀವಿ. ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ.